ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯುಗಾದಿ ಹಬ್ಬ ಹೊಸ ವರ್ಷ ಕಳೆದ ನಂತರ ರಾಮನವಮಿ ಬರುತ್ತೆ. ರಾಮನವಮಿ ಎಂದು ನಮ್ಮ ಏರಿಯಾದ ರಾಮ ಮಂದಿರದಲ್ಲಿ ರಾಮನವಮಿಯ ಪೂಜೆ ನಂತರ 9 ದಿನಗಳ ಕಾಲ ಪ್ರತಿದಿನ ಸಹ ಇಲ್ಲಿ ಪೂಜೆ ನಡೀತಿದೆ. ಪ್ರತಿದಿನ ಪೂಜೆ ಮತ್ತು ಪ್ರಸಾದ ವಿನಿಯೋಗ ನಡೀತಿದೆ. ಮೊದಲನೇ ದಿನ ಪೂಜಾ ನಂತರ ಮಜ್ಜಿಗೆ ಮತ್ತು ಪಾನಕವನ್ನು ವಿತರಣೆ ಮಾಡ್ತಾರೆ. ನಂತರ 9 ದಿನಗಳ ಕಾಲ ಪ್ರತಿದಿನ ಪೂಜೆ ಮಾಡಿ ಪ್ರಸಾದವನ್ನು ಕೊಡ್ತಾರೆ. ಹಾಗೆ ಇಂದು ಕೊನೆಯ ದಿನ ನಮ್ಮ ರಾಮಮಂದಿರದಲ್ಲಿ ನಡೀತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಹಾಗೆ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸ್ನೇಹಿತರೆ, ನಮ್ಮ ಏರಿಯಾದಲ್ಲಿರುವಂಥ ಮುಖಂಡರು ಮತ್ತು ಎಲ್ಲ ಜನಗಳೆಲ್ಲ ಸೇರಿ ತುಂಬ ಭಕ್ತಿಪೂರ್ವಕವಾಗಿ ಪೂಜಾ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಶ್ರೀರಾಮಚಂದ್ರ ಪ್ರಭು ಕಿ, ಶ್ರೀರಾಮಚಂದ್ರ ಪ್ರಭು ಕಿ, ಆಂಜನೇಯ ಕಿ,
ಮಂಗಳ ನೀರಾಜನ.
ಅಂಗಡಿ ಇಬ್ರು, ಆ ಕಡೆ ಈ ಕಡೆ ಇಬ್ರು, ಆ ಕಡೆ ಇಬ್ರು ಬನ್ನಿ. ಪೂಜೆ ಇಲ್ಲ, ಪೂಜೆ ಆಗಿ
ಎತ್ತಿ ಎತ್ತಿ.
ಪೂಜೆ ಮಾಡ್ಬಿಡಿ. ಪೂಜೆ
ಯಾರು ಹುಡುಗಿರ್ ಕಾಣ್ತಾರೆ ಇಲ್ಲಿ.
ಹಾಗೆ ಪೂಜಾ ಕಾರ್ಯಕ್ರಮದ ನಂತರ ಹನುಮಂತನ ವಿಗ್ರಹ ಮತ್ತು ರಾಮನ ಫೋಟೋವನ್ನು ಹೊತ್ತು ಏರಿಯಾದಲ್ಲಿ ಒಂದು ಸುತ್ತು ಮೆರವಣಿಗೆ ಬರುತ್ತೆ. ಮನೆ ಮನೆಗೂ ಪೂಜೆಯನ್ನು ಕೊಟ್ಟು ಮೆರವಣಿಗೆಯಲ್ಲಿ ಸಾಕ್ತಾರೆ ಎಲ್ಲ. ಹಾಗೆ ಎಲ್ಲ ಮುಖಂಡರುಗಳು, ಹಿರಿಯರು ಮತ್ತು ಯುವಕರು ಎಲ್ಲ ಸೇರಿ ಮೆರವಣಿಗೆ ಜೊತೆ ಸಾಕ್ತಾರೆ.
ಬಜರಂಗಿ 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 ಬಜರಂಗಿ.
ಇರಿ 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 ಇರಿ.
ಆದರಣೀಯ ಬಂಧುಗಳೇ, ಮೇಗಲ್ ನಾಯಕರ ಬೀದಿ, ಚಾಮರಾಜನಗರ. ಬಂಧುಗಳೇ, ಕಳೆದ 9 ದಿನಗಳಿಂದ ಶ್ರೀರಾಮನ ಪೂಜೆಯನ್ನ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಇವತ್ತು ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಮಾಡಿ ನಂತರ ಆಂಜನೇಯ ಮೂರ್ತಿ ಇಟ್ಕೊಂಡು ಬೀದಿನಲ್ಲಿ ಒಂದು ಮೆರವಣಿಗೆ ಮುಖೇನ ಮಾಡಿ ಇವತ್ತು ಯಶಸ್ವಿ ಆಯಿತು. ಬಂಧುಗಳೇ, ವಿಶೇಷ ಏನಂತಂದ್ರೆ ಕಳೆದ ಸುಮಾರು ತಾತ ಮುತ್ತಾತ ಕಾಲದಿಂದ ಕೂಡ ಶ್ರೀರಾಮ ಮಂದಿರದಲ್ಲಿ ಪೂಜೆ ಪುರಸ್ಕಾರಗಳು, ಹೋಮ ಹವನಗಳು ನಡೀತಾ ಬಂದಿದೆ. ಅದನ್ನು ನಾವು ಅದೇ ರೀತಿಯಲ್ಲಿ ನೆರೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ 16 ಜನ ಯಜಮಾನಗಳು ಕೂಡ ಇವತ್ತು ಕಳೆದ 9 ದಿವಸದಿಂದ ಯಜಮಾನಗಳು ತಮ್ಮ ಮನೆಯ ಕುಟುಂಬ ಸಮೇತರವಾಗಿ ಪೂಜೆ ಪುರಸ್ಕಾರಗಳ ಮಾಡಿ ಪ್ರಸಾದ ವಿನಿಯೋಗ ಮಾಡಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ಈ ರೀತಿ ಕುಟುಂಬಸ್ಥರಿಗೂ ಮತ್ತು ನಮ್ಮ ಬಂಧುಗಳು ಯಾರ್ಯಾರು ಇದಕ್ಕೆಲ್ಲ ಸಹಕಾರ ಕೊಟ್ಟು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಜೊತೆಗೆ ಒಂದು ವಾರದಿಂದ ಈ ನಮ್ಮ ಭಜನಾ ಕಾರ್ಯಕ್ರಮವನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಅವರು ಕೂಡ ಒಳ್ಳೇದಾಗ್ಲಿ ಅಂತ ಶುಭ ಕೋರ್ತೇನೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ರಾಮ ಮಂದಿರದಿಂದ ಮೆರವಣಿಗೆ ಹೊರಟು ಓಕಳಿಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮ್ಮ ಬೀದಿಯ ಸಂಪೂರ್ಣ ಮೆರವಣಿಗೆ ಮಾಡಿ ಅಲ್ಲಿ ಓಕಳಿಯನ್ನು ಮಾಡಿ ಎಲ್ಲ ಯಜಮಾನ ಕೂಡ ಉಪಸ್ಥಿತರು ಅಂತೇಳಿ ಕೇಳಿಕೊಂಡು ಎಲ್ಲರಿಗೂ ಶುಭ ಕೋರ್ತೇನೆ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ ಮಾತೆ ಜೊತೆಗೆ ಶ್ರೀರಾಮ.
ಸ್ನೇಹಿತರೆ, ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಕೊನೆಯಲ್ಲಿ ಪ್ರಸಾದವನ್ನು ವಿನಿಯೋಗ ಮಾಡ್ತಾರೆ. ನೋಡಿ, ಇಲ್ಲಿ ಈಗ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಪುಳಿಯೋಗರೆ ಮತ್ತು ಚಿತ್ರಾನ್ನವನ್ನು ಪ್ರಸಾದವಾಗಿ ಮಾಡಿಸಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಜನಗಳಿಗೆ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.